ಸಿಎಂ ಬದಲಾವಣೆಯ ಬಗ್ಗೆ ಫೈನಲ್ ಗೊತ್ತಿಲ್ಲ, ಇದು ಐದಾರು ಜನರ ನಡುವಿನ ಗುಟ್ಟಿನ ವ್ಯಾಪಾರ. ಕನಕಪುರದಲ್ಲಿ ಡಿಸಿಎಂ DK Shivakumar ಅವರು ಕೊಟ್ಟಂತಹ ಹೇಳಿಕೆ, ಇದೀಗ ಅವರು ಕೊಟ್ಟ ಹೇಳಿಕೆಯ ಹಿಂದಿರುವ ಮರ್ಮ ಏನು ಅನ್ನೋದೇ ಕುತೂಹಲ. ಹಾಗಾದ್ರೆ ಐದಾರು ಜನರ ನಡುವಿನ ಗುಟ್ಟಿನ ವ್ಯಾಪಾರ ಯಾವ ರೀತಿಯಾಗಿ, ಯಾರು ಆ ಐದಾರು ಜನ, ಗುಟ್ಟಿನ ವ್ಯಾಪಾರದಲ್ಲಿ ಏನೆಲ್ಲ ಆಗಿದೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಕುರ್ಚಿಯ ವಿಚಾರವಾಗಿ ಬಹಿರಂಗವಾಗಿ ಮಾತನಾಡಲ್ಲ, ನಮ್ಮ ಆತ್ಮಸಾಕ್ಷಿಯಂತೆ ನಾವು ನಡೆದುಕೊಳ್ಬೇಕು ಅಂತ ಹೇಳೋದ್ರ ಮೂಲಕ siddaramaiah ಅವರಿಗೆ ಟಾಂಗ್ ಅನ್ನ ಕೊಟ್ರ. ಪಕ್ಷಕ್ಕೆ ಮುಜುಗರ ತರೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ DK Shivakumar ಅವರ ಹೇಳಿಕೆಯನ್ನ ಕೊಟ್ಟಿರೋದು ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ.
ಇವತ್ತು ಪೂಜೆ ಮಾಡೋದು ಮುಖ್ಯ ಅಲ್ಲ. ನಾನು ಜೈಲಿಗೆ ಹೋದಾಗ ಆ ನನ್ನ ತಾಯಿಂದಿರು, ಇಡೀ ರಾಜ್ಯದಲ್ಲಿ ತಾಯಿಂದಿರು, ಯುವಕರು, ಹಿರಿಯರು, ದೇವಸ್ಥಾನದ ಅರ್ಚಕರು ಎಲ್ಲ ಕೂಡ ನಾ ಜೈಲಿನಿಂದ ಯಾವತ್ತು ಈಚೆ ಬರ್ತೀನಂತ ಅವತ್ತು ದುಡಿದಂತ ಶ್ರಮ ಪಟ್ಟಿದೆಯಲ್ಲ, ಅದನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದು ಮುಖ್ಯ ಅಲ್ಲ. ಅದು ನನಗೆ ಗೊತ್ತಿಲ್ಲಪ್ಪ, ನಾನೇನು ಕೇಳಿಲ್ಲ. ನನಗೆ ನಾ ಚೀಫ್ ಮಿನಿಸ್ಟರ್ ಮಾಡಿ ಅಂತಲೂ ನಾನು, ಇದು ನಮ್ಮ ಐದಾರು ಜನದ ಗುಟ್ಟಿನ ವ್ಯಾಪಾರ. ನಾನು ಇದನ್ನ ಬಹಿರಂಗ ನಾನು ಮಾತಾಡೋದು. ನಾನು ನಂಬಿರೋದು ನಮ್ಮ ನಮ್ಮ ಆತ್ಮಸಾಕ್ಷಿ. ನಮ್ಮ ಆತ್ಮಸಾಕ್ಷಿಲಿ ನಾವೆಲ್ಲ ಕೆಲಸ ಮಾಡಬೇಕು. ನನಗೆ ಪಕ್ಷಕ್ಕೆ ಯಾವ ಥರದ ಮುಜುಗರ ತರಕ್ಕೂ ನಂಗೆ ಇಷ್ಟ ಇಲ್ಲ, ಪಕ್ಷನ ವೀಕ್ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಪಕ್ಷ ಇದ್ರೆ ನಾವು, ಕಾರ್ಯಕರ್ತರಿದ್ರೆ ನಾವು. ಸೊ ನಮ್ಮ ನಾಯಕರುಗಳು, ನಮ್ಮ ಸಿ ಎಂ ಹೇಳಿದ್ದಾರೆ, ಅವರು ಹಿರಿಯರು, ಅವ್ರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ. ಅವ್ರಿಗೂ ನಾವು ಏಳುವರೆ ವರ್ಷ ಈಗಾಗಲೇ ಮುಗಿಸಿದ್ದಾರೆ, ಇನ್ನು ನೆಕ್ಸ್ಟ್ ಬಜೆಟು ಮಂಡಿಸ್ತೀನಿ ಅಂತ ಹೇಳ್ತಾರೆ. ಭಾಳ ಸಂತೋಷ. ಅಪೋಸಿಷನ್ ಲೀಡರ್ ಆಗಿದ್ದಾರೆ, ಅವರು ದುಡಿದಿದ್ದಾರೆ, ಅವರು ಪಕ್ಷ ಕಟ್ಟಿದ್ದಾರೆ. ಸೊ ನಾವೆಲ್ಲ ಸೇರಿ ಮುಂದಕ್ಕೆ ಇಪ್ಪತ್ತೆಂಟರ ಗುರಿ ನೋಡಿ ಇಪ್ಪತ್ತೊಂಬತ್ತರ ಗುರಿ ನಾವು ನೋಡ್ಬೇಕು. ಅದು ನಮ್ಗೆ ಬಹಳ ಮುಖ್ಯ. ನಾನ್ ನಾನು ಯಾರನ್ನೂ ಕೇಳಿಲ್ಲಪ್ಪ.
ಕುರ್ಚಿ ಕದನದ ಮಧ್ಯೆ ತವರೂರಲ್ಲಿ DK Shivakumar ಅವರಿದ್ದು, ಕನಕಪುರದಲ್ಲಿ ಡಿಸಿಎಂ DK Shivakumar ಮತದಾನ ಮಾಡಿದ್ದಾರೆ. ತಾಲೂಕು ವ್ಯವಸಾಯೋತ್ಪನ್ನ ಚುನಾವಣೆಯಲ್ಲಿ ಮತದಾನವನ್ನ ಮಾಡಿದ್ದಾರೆ. ಕುರ್ಚಿ ಕದನ ಆಗ್ತಾ ಇದೆ. ಈಗಾಗಲೇ DK Shivakumar ಅವರು ಆಡಿರುವ ಮಾತನ್ನು ಕೇಳಿಸ್ಕೊಂಡ್ರಿ. ಇಂತಹ ಸಂದರ್ಭದಲ್ಲಿ DK Shivakumar ಅವರು ಇವೆಲ್ಲದರ ಮಧ್ಯೆ ಇವತ್ತು ಮತದಾನವನ್ನ ಮಾಡಿದ್ದಾರೆ. ತಾಲೂಕು ವ್ಯವಸಾಯ ಉತ್ಪನ್ನ ಚುನಾವಣೆಯಲ್ಲಿ ಅವರು ವೋಟ್ ಮಾಡಿರುವುದು. ಸಹೋದರ ಡಿ ಕೆ ಸುರೇಶ್ ಅವರ ಜೊತೆಗೆ ಬಂದು ಇವತ್ತು ಅವರು ತನ್ನ ಹಕ್ಕನ್ನ ಚಲಾಯಿಸಿದ್ದಾರೆ. ಕನಕಪುರದ ಕಲ್ಲಳ್ಳಿ ರೈಸ್ ಮಿಲ್ ಬಳಿ ನಡೆದಂತಹ ಎಲೆಕ್ಷನ್ ನಲ್ಲಿ ಅವರು ತನ್ನ ಹಕ್ಕನ್ನ ಚಲಾಯಿಸಿದ್ದು. ಆ ನಂತರ ಮನೆ ದೇವರಾದ ಕೆಂಕೇರಮ್ಮನಿಗೂ ಕೂಡ ವಿಶೇಷ ಪೂಜೆಯನ್ನ ಡಿ ಕೆ ಸುರೇ DK Shivakumar ಜೊತೆಗೆ ಡಿ ಕೆ ಸುರೇಶ್ ಅವರು ಕೂಡ ಮಾಡಿದ್ದಾರೆ. ಸೊ ಡಿ ಕೆ ಸುರೇಶ್ ಅವರ ಜೊತೆಗೆ ಬಂದಿದ್ದಾರೆ DK Shivakumar ಅವರು. ಆ ನಂತರ ಕೆಂಕೇರಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅವರು ತಮ್ಮ ಮನೆ ದೇವರಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಕನಕಪುರ ನಗರದಲ್ಲಿದೆ ಈ ದೇವಸ್ಥಾನ. ಡಿಕೆಶಿ ಮನೆ ದೇವರಾದ ಕೆಂಕೇರಮ್ಮ ತಾಯಿ ಡಿ ಕೆ ಶಿವಕುಮಾರ್ ಅವರು ಪ್ರತಿ ಹೆಜ್ಜೆಗೂ ನಂಬುವಂತಹ ಒಂದು ತಾಯಿ ಇದು. ಆಕೆಯನ್ನ ತಾನು ಏನೇ ಯಾವ ಸಂದರ್ಭದಲ್ಲಾದ್ರೂ ಕೂಡ ಆಕೆಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಆಕೆಗೆ ಆಕೆಯ ಮೇಲೆ ಹೆಚ್ಚಿನ ಭಕ್ತಿ ಕೂಡ ಇಟ್ಕೊಂಡಿದ್ದಾರೆ. ದೀರ್ಘ ದಂಡ ನಮಸ್ಕಾರವನ್ನ ಮಾಡಿ ಈಡುಗಾಯಿ ಹೊಡೆದಿದ್ದಾರೆ ಡಿ ಕೆ she. ಕೊನೆಗೆ ನಿಂಬೆ ಹಣ್ಣನ್ನ ಇಳಿ ತೆಗೆದಿದ್ದಾರೆ ಕಾರ್ಯಕರ್ತ. ಇದೇ ವೇಳೆ ಮುಂದಿನ ಸಿಎಂ ಡಿ ಕೆ she ಅಂತ ಹೇಳಿ ಜೈಕಾರ ಕೂಡ ಕಾರ್ಯಕರ್ತರು ಹಾಕಿದ್ದಾರೆ. ಇದು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಬಹಳ ಕುತೂಹಲಕ್ಕೆ ಕಾರಣ ಆಗಿರೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಆಗಿರೋ ವಿಚಾರ. ಡಿಸಿಎಂ ಸರ್ಕಾರಿ ನಿವಾಸಕ್ಕೆ ಆಗಮಿಸಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಡಿ ಕೆ ಶಿವಕುಮಾರ್ ಅವರ ಜೊತೆಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಈಗಾಗಲೇ ಒಂದ್ ಕಡೆ D C M D K Shivakumar ಅವರು ಸಿಎಂ ಆಗುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಳವಣಿಗೆಗಳು ಆಗ್ತಾ ಇದ್ರೆ, ಮತ್ತೊಂದು ಕಡೆ ಸಂಪುಟ ಪುನಾರಚನೆಯ ವಿಚಾರಗಳು ಚರ್ಚೆ ಆಗ್ತಾ ಇರುವ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಈಗ ಸಂಪುಟದ ಕೈ ಬಿಡ್ಲಾಗತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಡಿಸಿಎಂ ಅವರ ಸರ್ಕಾರಿ ನಿವಾಸಕ್ಕೆ ಆಗಮಿಸಿದ್ದಾರೆ ಹೆಬ್ಬಾಳ್ಕರ್. ಡಿ ಕೆ ಶಿವಕುಮಾರ್ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಾರ್ತಿಕ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕಾರ್ತಿಕ್, ಇವತ್ತು ಡಿ ಕೆ ಶಿವಕುಮಾರ್ ಒಂದಷ್ಟು ಮಾರ್ಮಿಕವಾದಂತಹ ವಿಚಾರಗಳಂದ್ರೆ ವಿಚಾರಗಳನ್ನ ಮಾರ್ಮಿಕವಾಗಿ ಹೇಳಿದ್ರು, ಜೊತೆಗೆ ಸಾಕಷ್ಟು ಅರ್ಥ ಕೂಡ ಇತ್ತು ಅವರ ಹೇಳಿಕೆಯಲ್ಲಿ ಅಂತ ಹೇಳಿ. ಒಂದು ಐದಾರು ಜನರ ನಡುವಿನ ಗುಟ್ಟಿನ ವ್ಯಾಪಾರ ಅಂತ ಹೇಳಿದ್ರು. ಇದರ ಬಗ್ಗೆ ನನಗೆ ಅಂದ್ರೆ ಫೈ ಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಫೈನಲ್ ಏನಾಗಿದೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳ್ತಾನೆ, ಬಹಿರಂಗವಾಗಿ ನಾನು ಮಾತಾಡಲ್ಲ, ನನ್ನ ಆತ್ಮಸಾಕ್ಷಿ ಅಂತ ನಾವು ನಡ್ಕೊಳ್ಬೇಕು ಅಂತ ಹೇಳಿದ್ರು. ಈ ಮೂಲಕ ಒಂದ್ ರೀತಿಯಲ್ಲಿ ಟಾಂಗ್ ಅನ್ನ ಕೊಟ್ರ ಇವರು ಹೇಗೆ ಅಂತ?
ನವಿತಾ ಜೈನ್, ತವರು ಕ್ಷೇತ್ರ ಕನಕಪುರದಲ್ಲಿ D C M D K Shivakumar ಅವರು ಇವತ್ತು ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದೆಯಲ್ಲ, ಇದು ನೇರವಾಗಿ ಹೈಕಮಾಂಡ್ ಮತ್ತು ಸಿಎಂ siddaramaiah ನವರಿಗೆ ಅವರು ಅಂದ್ರೆ ಹೇಳಿಕೆಯನ್ನ ಕೊಟ್ಟಿರ್ತ ಕೊಟ್ಟಂತೆ ಕಾಣಿಸ್ತಾ ಇದೆ. ಪ್ರಮುಖವಾಗಿ ಅವರು ಹೇಳಿರ್ತಕ್ಕಂಥದ್ದು ಐದಾರು ಜನರ ನಡುವೆ ನಡೆದಿರುವಂತಹ ಗುಟ್ಟು ಅನ್ನೋ ಒಂದು ವ್ಯಾಪಾರ ಅನ್ನುವಂಥದ್ದು. ಈ ವ್ಯಾಪಾರ ಅನ್ನುವಂಥ ಶಬ್ದವನ್ನು ಬಳಕೆ ಮಾಡ್ತಾ ಐದಾರು ಜನರ ನಡುವೆ ಆ ಸಂದರ್ಭದಲ್ಲಿ ಒಂದು ಮಾತುಕತೆ ನಡೆದಿದೆ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸುವ ಕೆಲಸವನ್ನ D C M D K Shivakumar ಅವರು ಮಾಡಿ ಮಾಡಿರುವಂತದ್ದು. ಅದರ ಜೊತೆಗೆ ಆತ್ಮಸಾಕ್ಷಿಯಂತೆ ನಡೆದುಕೊಳ್ಬೇಕು ಅನ್ನುವಂಥ ಒಂದು ಶಬ್ದವನ್ನು ಕೂಡ ಅವರು ಅವರು ಪ್ರಯೋಗ ಮಾಡಿರುವಂತದ್ದು ಸಿಎಂ siddaramaiah ನವರಿಗೆ ಅವರು ನೇರವಾಗಿ ಹೇಳಿದಂತೆ ಕಾಣಿಸ್ತಾ ಇದೆ. ಇಲ್ಲಿ ಏನು ಸಿಎಂ ಸ್ಥಾನಕ್ಕೆ ಸಾಕಷ್ಟು ಪೈಪೋಟಿಗಳು ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಹೈಕಮಾಂಡ್ ಕೂಡ ಸಾಕಷ್ಟು ಚಲನವಲನಗಳನ್ನ ಗಮನಿಸ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಬೆಳಿಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿದಂತಹ D C M D K Shivakumar ಅವರು ಅವರ ತವರು ಕ್ಷೇತ್ರಕ್ಕೆ ತೆರಳಿದಂತಹ ಸಂದರ್ಭದಲ್ಲಿ ಅಲ್ಲಿ ಮಾಧ್ಯಮಗಳ ಮುಂದೆ ಈ ರೀತಿ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಈ ಒಂದು ಹೇಳಿಕೆಯ ಒಂದು ಹಿನ್ನೆಲೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಈ ಒಂದು ಸರ್ಕಾರ ಬಂದಂತ ಸಂದರ್ಭದಲ್ಲಿ ಸಿಎಂ ಯಾರಾಗಬೇಕು ಅನ್ನುವಂತಹ ಚರ್ಚೆಗಳ ನಡೆದಂತಹ ಸಂದರ್ಭದಲ್ಲಿಯೇ ಒಂದಿಷ್ಟು ಮಾತುಕತೆಗಳು, ಒಪ್ಪಂದಗಳು ಆಗಿತ್ತು ಅನ್ನುವಂಥದ್ದು ಕೂಡ ಆ ಸಂದರ್ಭದಲ್ಲಿ ಪ್ರಸ್ತುತ ಪಡ್ಕೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು D C M D K Shivakumar ಅವರು ಐದು ಜನರ ನಡುವೆ ನಡೆದಿರುವಂತಹ ವ್ಯಾಪಾರ ಅನ್ನುವಂಥ ಹೇಳಿಕೆಯನ್ನು ಕೊಡುವ ಮೂಲಕವಾಗಿ ಆ ಸಂದರ್ಭದಲ್ಲಿ ಈ ಒಂದು ಒಪ್ಪಂದ ಆಗಿದ್ದು ನಿಜ ಅನ್ನುವಂಥದ್ದನ್ನ ಜಗಜ್ಜಾಹೀರು ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಆತ್ಮಸಾಕ್ಷಿಯ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾ ಸಿಎಂ siddaramaiah ಅಂದು ಏನು ಒಪ್ಪಂದಕ್ಕೆ ಒಪ್ಪಿಕೊಂಡಿದ್ರೆ ಅದರಂತೆ ನಡೆದುಕೊಳ್ಳಬೇಕು ಅನ್ನುವಂಥ ಒಂದು ರೀತಿಯಲ್ಲಿಯೂ ಕೂಡ ಅವರು ಮಾರ್ಮಿಕವಾಗಿ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಜೊತೆಗೆ ಹೈಕಮಾಂಡ್ ಕೂಡ ಈ ಎಲ್ಲ ವಿಚಾರವನ್ನ ಗಮನಿಸಲಿ ಅನ್ನುವಂಥ ಕಾರಣಕ್ಕಾಗಿ ಅವರು ಈ ಒಂದು ಹೇಳಿಕೆಯನ್ನು ಕೊಟ್ಟಂತೆ ಕಾಣಿಸ್ತಾ ಇದೆ. ಅದರ ಜೊತೆಗೆ ಹೈಕಮಾಂಡ್ನ ತೀರ್ಮಾನ ಯಾವುದಾಗಿರುತ್ತೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಅವರು ಯೋಚ ಯೋಚನೆಯನ್ನ ಮಾಡ್ತಾ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಗುಪ್ತವಾಗಿ ಸಾಕಷ್ಟು ಶಾಸಕರನ್ನ ಸಂಪರ್ಕ ಮಾಡುವಂಥದ್ದು ಇರ್ಬೋದು, ಅದರ ಜೊತೆಗೆ ಆಪ್ತ ಸಚಿವರನ್ನು ಕೂಡ ಸಂಪರ್ಕ ಮಾಡಿ ಮುಂದಿನ ಬೆಳವಣಿಗೆಗಳ ಕುರಿತಂತೆಯೂ ಕೂಡ ಅವರು ಚರ್ಚೆಯನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಅವರೊಂದಿಗೂ ಕೂಡ D C M D K Shivakumar ಅವರು ಮಾತುಕತೆಯನ್ನು ಮಾಡ್ತಾರೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದಿಲ್ಲ, ಇದು ನೇರವಾಗಿ ಸಿಎಂ siddaramaiah ನವರಿಗೆ ಅವರು ಹೇಳಿದಂತೆ ಕಾಣಿಸ್ತಾ ಇದೆ. ಆತ್ಮಸಾಕ್ಷಿಯಂತೆ ನಡೆದುಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿಎಂ siddaramaiah ನವರಿಗೆ ಅವರು ಚೆಂಡನ್ನು ಎಸೆದಂತೆ ಎಸೆದಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಹೈಕಮಾಂಡ್ ಯಾವ ರೀತಿಯಾಗಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಈಗ ಕುತೂಹಲ ಇರುವಂತದ್ದು. ತೀರಾ ಇತ್ತೀಚಿನ ದಿನಗಳವರೆಗೂ D C M D K Shivakumar ಅವರು ಆ ಒಂದು ಒಪ್ಪಂದದ ವಿಚಾರವಾಗಿ ಎಲ್ಲೂ ಹೇಳಿಕೆಗಳನ್ನ ಇತ್ತೀಚೆಗೆ ಕೊಡ್ತಾ ಇರಲಿಲ್ಲ. ಬದಲಾಗಿ ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅನ್ನುವಂಥದ್ದನ್ನ ಸಾರಿ ಸಾರಿ ಹೇಳ್ತಾ ಇದ್ರು. ಆದ್ರೆ ಇವತ್ತು ಅವರು ಈ ಒಂದು ವಿಚಾರವಾಗಿ ಐದು ಜನರ ನಡುವಿನ ಒಂದು ಗುಟ್ ಐದು ಜನರ ನಡುವೆ ನಡೆದಿರುವಂತಹ ವ್ಯಾಪಾರ ಅನ್ನುವಂಥ ಶಬ್ದವನ್ನು ಬಳಕೆ ಮಾಡಿರುವಂತದ್ದು ಇದು ತೀರಾ ಒಂದು ಪಕ್ಷಕ್ಕೆ ಮುಜುಗರ ಆಗುವಂತ ಒಂದು ಸಂದರ್ಭವನ್ನು ಎದುರು ಮಾಡುವಂತ ಸಾಧ್ಯತೆಯೂ ಕೂಡ ಇರುವಂತಹ ಕಾರಣಕ್ಕಾಗಿ ಹೈಕಮಾಂಡ್ ಈ ನಿಟ್ಟಿನಲ್ಲಿ ಇಬ್ಬರ ನಾಯಕರ ನಡುವೆ ನಡೀತಾ ಇರತಕ್ಕಂಥ ಜಟಾಪಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಯೂ ಕೂಡ ದಟ್ಟವಾಗಿರ್ತಕ್ಕಂಥದ್ದು. ನವಿತಾ ಜೈನ್.
ಕಾರ್ತಿಕ್, ಈಗ ಆ ರೀತಿಯಾಗಿ ಹೇಳ್ತಾನೆ, ನಾನು ಅಂದ್ರೆ ಪಕ್ಷಕ್ಕೆ ಮುಜುಗರ ಮಾಡಲ್ಲ ಅಂತ ಹೇಳಿದ್ದಾರೆ, ನಾನು ಕೇಳೋದು ಕೂಡ ಇಲ್ಲ, ನಾನು ಕೇಳಲಿಲ್ಲ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಮತ್ತೊಂದು ಕಡೆ siddaramaiah ಅವರು ಕೂಡ ಹೇಳ್ತಾ ಇದ್ದಾರೆ, ಈಗಾಗಲೇ ಹೈಕಮಾಂಡ್ ಏನ್ ಹೇಳುತ್ತೋ ಅದಕ್ಕೆ ನಾವು ಬದ್ಧರಾಗಿದ್ದೇವೆ, ಎಲ್ಲರೂ ಕೇಳಬೇಕು ಅಂತ ಹೇಳಿ. ಇದೀಗ ಅಂದ್ರೆ DK Shivakumar ಅವರು ಏನಾದ್ರೂ ಕಂಟಿನ್ಯೂ ಆಗ್ಲಿ ಅನ್ನುವಂತಹ ರೀತಿಯಲ್ಲಿ ಏನಾದ್ರೂ ಮಾತಾಡಿದಾರಾ, ಅಥವಾ ಹೈಕಮಾಂಡ್ ಈಗ ನೇರವಾಗಿ ಇಲ್ಲಿ ಮಧ್ಯಪ್ರವೇಶ ಮಾಡುವಂತಹ ಅರ್ಥ ಕಾಣಿಸ್ತಾ ಇದೆ? ಜೊತೆಗೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೀಟ್ ಮಾಡಿರುವಂತಹ ಕಾರಣ ಏನು?
ನವಿತಾ ಜೈನ್, ಪ್ರಮುಖವಾಗಿ ಇವತ್ತು ಸಿಎಂ ಮತ್ತು ಡಿಸಿಎಂ ಕೊಟ್ಟಿರುವಂತಹ ಹೇಳಿಕೆ ಸಾಕಷ್ಟು ಚರ್ಚೆಯನ್ನು ಹುಟ್ಟುಹಾಕಿದೆ. ಜೊತೆಗೆ ಇದು ಹೊಸ ಬೆಳವಣಿಗೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಶಾಸಕಾಂಗ ಪಕ್ಷದ ಒಂದು ಸದಸ್ಯರ ನಿರ್ಣಯವೇ ಅಂತಿಮ ಅನ್ನುವಂಥ ರೀತಿಯಲ್ಲಿ ಶಾಸಕರ ತೀರ್ಮಾನ ಮಾಡ್ತಾರೆ ಅನ್ನುವಂಥ ರೀತಿಯಲ್ಲಿ ಡಿಸಿಎಂ ಸಿಎಂ siddaramaiah ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಜೊತೆಗೆ ಹೈಕಮಾಂಡ್ ತೀರ್ಮಾನ ಮಾಡತ್ತೆ ಅನ್ನುವಂಥದ್ದು ಕೂಡ ಅವರು ಹೇಳಿಕೆ ಆಗ್ತಿತ್ತು. ಆದ್ರೆ ಇವತ್ತು ಹೈಕಮಾಂಡ್ ಇದೆಲ್ಲದಕ್ಕೂ ಕೂಡ ಒಂದು ಅಂತಿಮವಾದಂತಹ ಒಂದು ಫುಲ್ ಸ್ಟಾಪ್ ಅನ್ನು ಇಡಬೇಕು ಅನ್ನುವಂಥ ರೀತಿಯಲ್ಲಿ ಸಿಎಂ siddaramaiah ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಡಿಸಿಎಂ DK Shivakumar ಅವರು ಐದು ಜನರ ನಡುವೆ ನಡೆದಿರುವಂತಹ ವ್ಯಾಪಾರ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತಹ ಕಾರಣಕ್ಕಾಗಿ ಇದು ಕಾರ್ಯಕರ್ತರಲ್ಲಿ ಮತ್ತು ಪಕ್ಷದಲ್ಲಿ ಗೊಂದಲವನ್ನ ಇನ್ನಷ್ಟು ಹೆಚ್ಚಿಸುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ಇದೇ ಒಂದು ಕಾರಣಕ್ಕಾಗಿ ಹೈಕಮಾಂಡ್ ಕೂಡ ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೆರಡು ದಿನಗಳಲ್ಲಿ ಒಂದು ಅಂತಿಮ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳುವಂತಹ ಸಾಧ್ಯತೆಯೂ ಕೂಡ ದಟ್ಟವಾಗಿರ್ತಕ್ಕಂಥದ್ದು. ಈಗಾಗಲೇ ರಾಜ್ಯದಲ್ಲಿ ನಾಯಕತ್ವದ ಬಿಕ್ಕಟ್ಟು ಬಿಗಡಾಯಿಸ್ತಾ ಇರುವಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಕೂಡ ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಈಗಾಗಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೂರ್ನಾಲ್ಕು ಮೂರು ದಿನಗಳ ಕಾಲ ರಾಜ್ಯದಲ್ಲಿ ಇದ್ದು ಒಂದು ವರದಿಯನ್ನು ಕೂಡ ಸಿದ್ಧಪಡಿಸಿಕೊಂಡು ಅದನ್ನ ರಾಹುಲ್ ಗಾಂಧಿ ಅವರ ಮುಂದೆ ಚರ್ಚಿಸುವ ಚರ್ಚೆ ಚರ್ಚೆಯನ್ನು ಕೂಡ ಮಾಡ್ತಾರೆ. ಆ ಒಂದು ವರದಿಯನ್ನು ಆಧರಿಸಿ ಅಲ್ಲಿ ಚರ್ಚೆಯು ಕೂಡ ನಡೆಯುತ್ತೆ. ಅದರ ಅಂತೆ ಒಂದು ಅಂತಿಮ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಈಗಾಗಲೇ ಡಿಸೆಂಬರ್ ಒಂದರಿಂದ ಲೋಕ ಅಂದ್ರೆ ಏನು ಒಂದು ಅಧಿವೇಶನವೂ ಕೂಡ ನಡಿ ನಡೆಯುತ್ತೆ. ಅಂತ ಸಂದರ್ಭದಲ್ಲಿ ಅಲ್ಲಿಯ ಹೈಕಮಾಂಡ್ ನಾಯಕರು ಹೈಕಮಾಂಡ್ ನಾಯಕರಿಗೆ ಸಮಯಾವಕಾಶಗಳು ಕೂಡ ಕಡಿಮೆ ಇರುವಂತಹ ಕಾರಣಕ್ಕಾಗಿ ಡಿಸೆಂಬರ್ ಒಂದಕ್ಕಿಂತಲೂ ಮೊದಲೇ ಈ ಒಂದು ರಾಜ್ಯದ ರಾಜ್ಯದ ಸಂಬಂಧ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಏನು ಎದುರಾಗಿರ್ತಕ್ಕಂಥ ನಾಯಕತ್ವದ ಗೊಂದಲ ವಿಚಾರಕ್ಕೆ ಒಂದು ತೆರೆ ಎಳೆಯುವ ತೆರೆ ಎಳೆಯುವಂತ ಕೆಲಸವನ್ನು ಕೂಡ ಮಾಡಬ ಮಾಡಬೇಕಾದಂತಹ ಅನಿವಾರ್ಯತೆಯು ಕೂಡ ಹೈಕಮಾಂಡ್ ಮುಂದಿದೆ. ಈ ಎಲ್ಲ ಒಂದು ವಿಚಾರಗಳನ್ನ ಗಮನ ಗಮನಿಸಿ ಹೈಕಮಾಂಡ್ ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಅಂತಿಮ ನಿರ್ಧಾರವನ್ನ ಇನ್ನೊಂದೆರಡು ದಿನಗಳಲ್ಲಿ ತೆಗೆದುಕೊಳ್ಳುವಂತ ಸಾಧ್ಯತೆ ಕೂಡ ಇರುವಂತದ್ದು. ಅದರ ಜೊತೆಗೆ ದಿನೇ ದಿನೇ ನಾಯಕರ ಇಬ್ಬರ ಹೇಳಿಕೆಯು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಜಟಾಪಟಿಯನ್ನ ಉಂಟು ಮಾಡ್ತಾ ಇದೆ. ಕಾರ್ಯಕರ್ತರಲ್ಲಿ ಮತ್ತು ಪಕ್ಷದಲ್ಲಿ ಗೊಂದಲ ಸೃಷ್ಟಿಯಾಗಬಹುದು ಅನ್ನುವಂತ ನಿಟ್ಟಿನಲ್ಲಿ ಹೈಕಮಾಂಡ್ ಇದಕ್ಕೆ ಒಂದು ಅಂತಿಮವಾಗಿರ್ತಕ್ಕಂಥ ತೀರ್ಮಾನ ತೆಗೆದುಕೊಳ್ಳುವಂತ ಸಾಧ್ಯತೆಯು ಕೂಡ ಈಗ ದಟ್ಟವಾಗಿರುವಂತದ್ದು. ನವಿತಾ ಜೈನ್.
Thank you Karthik ಡೀಟೇಲ್ಸ್ಗೆ.